ವೀರ ಸೇನಾನಿಗಳ ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಮಾಡಿರುವ ವಕೀಲ ಕೆಆರ್ ವಿದ್ಯಾಧರ್ ಅವರನ್ನು ಕೊಡಗಿನಿಂದ ಗಡಿಪಾರು ಮಾಡುವಂತೆ ಹಿಂದೂ ಜಾಗರಣ ವೇದಿಕೆ ಒತ್ತಾಯಿಸಿದೆ. ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದ ವೇದಿಕೆಯ ಪ್ರಮುಖರು ವಿದ್ಯಾಧರ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕ Kukkera Ajit, field marshal K M Cariappa ಹಾಗೂ ಜನರಲ್ ತಿಮ್ಮಯ್ಯ ಅವರ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನ ಮಾಡುವ ಮೂಲಕ ಸಮಾಜ ವಿದ್ರೋಹಿ ಕೃತ್ಯದಲ್ಲಿ ತೊಡಗಿದ್ದಾರೆ. ಇದು ಜಾತಿ ಸಂಘರ್ಷ ಮೂಡಿಸುವ ಹುನ್ನಾರವಾಗಿದ್ದು ಆತಂಕಕಾರಿ ಬೆಳವಣಿಗೆ ಎಂದರು. ನಕ್ಸಲ್ ನಾಯಕರೊಂದಿಗೆ ನಿಕಟ ಸಂಪರ್ಕ ಹೊಂದಿರುವ ಇಂತಹ ಸಮಾಜಘಾತುಕ ಶಕ್ತಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ರಾಜ್ಯದ ಯಾವುದೇ ಮೂಲೆಯಲ್ಲೂ ವಕೀಲ ವೃತ್ತಿ ಮಾಡದಂತೆ ಲೈಸೆನ್ಸ್ ರದ್ದುಗೊಳಿಸಬೇಕು. ಅವರನ್ನು ಜಿಲ್ಲೆಯಿಂದ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು.
ಇವತ್ತು ದೇಶ ಕಂಡಂತಹ ಇಬ್ಬರು ಕೊಡಗಿನ ವೀರ ಸೇನಾನಿಗಳು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಹಾಗೂ ಜನರಲ್ ತಿಮ್ಮಯ್ಯ, ಇವರ ಬಗ್ಗೆ ಒಬ್ಬ ವಕೀಲನಾಗಿರತಕ್ಕಂಥ ವಿದ್ಯಾಧರನ ಅನ್ನತಕ್ಕಂಥ ಒಬ್ಬ ವ್ಯಕ್ತಿ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿಯಾಗಿ ಆ ಒಂದು ಸಂದೇಶವನ್ನು ಹರಿಬಿಟ್ಟಿರತಕ್ಕಂಥದ್ದು ಇವತ್ತು ಇಡೀ ಸಮಾಜ ಅದನ್ನು ವಿರೋಧಿಸ್ತಾ ಇದೆ. ಹಾಗಾಗಿ ಒಬ್ಬ ವಕೀಲ ವಿದ್ಯಾಧರ್ ಅನ್ನತಕ್ಕಂಥ ವ್ಯಕ್ತಿಯನ್ನು ಇವತ್ತು ನಮ್ಮ ದೇಶದ ಮಹಾನಾಯಕರುಗಳ ಒಂದು ಅವಹೇಳನವನ್ನು ನಾವು ಸಹಿಸುವುದಿಲ್ಲ. ಹಾಗಾಗಿ ಇವತ್ತು ಹಿಂದೂ ಜಾಗರಣ ವೇದಿಕೆ ಆ ವಿದ್ಯಾಧರ ಅನ್ನತಕ್ಕಂಥ ವಕೀಲನನ್ನು ಇವತ್ತು ಗಡಿಪಾರು ಮಾಡಬೇಕನ್ನತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಹಾಗೆ ಆ ಒಬ್ಬ ವ್ಯಕ್ತಿ ಈ ಹಿಂದೆಯೂ ಕೂಡ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಈ ನಗರ ನಕ್ಸಲ್ ಅನ್ನತಕ್ಕಂಥ ಹೆಸರಿರತಕ್ಕಂಥ ವ್ಯಕ್ತಿಗಳ ಜೊತೆಯಲ್ಲಿ ಒಡನಾಟ ಇಟ್ಟಿರತಕ್ಕಂಥದ್ದನ್ನು ಕೂಡ ಎಲ್ಲರೂ ಗಮನಿಸಿದ್ದಾರೆ. ಹಾಗಾಗಿ ಈ ಎಡಪಂಥೀಯವಾದಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಸಮಾಜದಲ್ಲಿ ಸಾಮರಸ್ಯವನ್ನು ಹಾಳು ಮಾಡತಕ್ಕಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಈ ವ್ಯಕ್ತಿ ಪ್ರಗತಿಪರರು ಅನ್ನತಕ್ಕಂಥ ಹೆಸರನ್ನು ಇಟ್ಟುಕೊಂಡು ಒಂದಷ್ಟು ಜನರ ಈ ಪಶ್ಚಿಮ ಘಟ್ಟದ ನಕ್ಸಲರ ಜೊತೆ ಸಂಬಂಧವನ್ನು ಕೂಡ ಇಟ್ಟುಕೊಂಡಿರತಕ್ಕಂಥದ್ದು ಕೂಡ ಕಂಡು ಬಂದಿದೆ. ಪೊಲೀಸರು ಈ ವ್ಯಕ್ತಿಯ ಬಗ್ಗೆ ನಿಗಾವಹಿಸಿ ಈ ವ್ಯಕ್ತಿಯ ಸಂಪರ್ಕದಲ್ಲಿರತಕ್ಕಂತಹ ಎಡಪಂಥೀಯರನ್ನ ಬಂಧನ ಮಾಡಿ ಈ ಒಂದು ಈ ಸಾಮರಸ್ಯವನ್ನು ಕದಡತಕ್ಕಂಥ ವಿಚಾರಧಾರೆಯೊಳಗೆ ಅವರನ್ನು ತನಿಖೆಗೆ ಆಗ್ರಹ ತನಿಖೆಗೆ ಆಗ್ರಹಿಸ್ತಾ ಇದ್ದೇವೆ.
ಹಾಗೆ ಈ ವ್ಯಕ್ತಿ ವಕೀಲನಾಗಿರುವುದರಿಂದ ಎಲ್ಲೇ ಹೋದರೂ ಕೂಡ ಯಾವುದೇ ಕೋರ್ಟಿನಲ್ಲಿ ಈ ವಕೀಲ ವೃತ್ತಿಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಡಬಾರ್ದು ಅನ್ನತಕ್ಕಂತಹ ಆಗ್ರಹವನ್ನು ಕೂಡ ಹಿಂದೂ ಜಾಗರಣ ವೇದಿಕೆ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಈ ವ್ಯಕ್ತಿಯ ಲೈಸೆನ್ಸನ್ನು ರದ್ದು ಮಾಡಬೇಕು. ಜೊತೆ ಜೊತೆಗೆ ಈ ವ್ಯಕ್ತಿ ಇಡೀ ಸಮಾಜದಲ್ಲಿ ಸಂಘರ್ಷವನ್ನು ಮಾಡುವ ಉದ್ದೇಶದಿಂದ ಬೇರೆಯವರ ಹೆಸರಿನಲ್ಲಿ ಫೇಕ್ ಅಕೌಂಟನ್ನು ಓಪನ್ ಮಾಡಿಕೊಂಡು ಸಾಮರಸ್ಯವನ್ನು ಕದಡ್ತಿರತಕ್ಕಂಥದ್ದು ನಾವೆಲ್ಲರೂ ಕೂಡ ಇವತ್ತು ನೋಡಿದ್ದೇವೆ. ಹಾಗಾಗಿ ಈ ವ್ಯಕ್ತಿಯ ಉದ್ದೇಶ ಏನು ಅನ್ನತಕ್ಕಂಥದ್ದನ್ನು ಇವತ್ತು ಇವತ್ತಿನ ಸರ್ಕಾರ ಇರ್ಬೋದು ಅಥವಾ ಪೊಲೀಸ್ ಇಲಾಖೆ ತಕ್ಷಣದಲ್ಲಿ ತನಿಖೆಗೆ ಆಗ್ರಹ ಪಡಿಸಬೇಕು. ಈ ಹಿಂದೆ ಕೂಡ ಒಬ್ಬ ನಕ್ಸಲ್ ರೂಪೇಶ್ ಅನ್ನತಕ್ಕಂಥ ವ್ಯಕ್ತಿಯ ಬಂಧನವಾಗಿರತಕ್ಕಂಥ ಸಂದರ್ಭದಲ್ಲಿ ಮಡಿಕೇರಿ ಕೋರ್ಟಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿಯೂ ಕೂಡ ವಕಾಲತ್ತನ್ನು ಹಾಕಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಹಾಗಾಗಿ ಈ ವ್ಯಕ್ತಿಯ ಸಂಬಂಧ ನಕ್ಸಲೇಟ್ ಜೊತೆ ಇರತಕ್ಕಂಥದ್ದು ನೂರಕ್ಕೆ ನೂರು ಸತ್ಯ ಅನ್ನತಕ್ಕಂಥದ್ದು ಕೂಡ ನಾವು ಇವತ್ತು ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ಈ ವ್ಯಕ್ತಿಯನ್ನ ತಕ್ಷಣದಲ್ಲಿ ಗಡಿಪಾರು ಮಾಡಬೇಕು. ಯಾವುದೇ ಕೋರ್ಟ್ಗಳಲ್ಲಿ ನ್ಯಾಯ ವೃತ್ತಿಯನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಡಬಾರ್ದು. ಹಾಗಾಗಿ ಈ ವ್ಯಕ್ತಿಯನ್ನ ಈ ವ್ಯಕ್ತಿಯ ಜೊತೆಯಲ್ಲಿ ಒಡನಾಟ ಇಟ್ಟಿರತಕ್ಕಂಥವರ ಬಂಧನ ಮಾಡಿ ತಕ್ಷಣದಲ್ಲಿ ಅವ್ರನ್ನ ತನಿಖೆಗೊಳಪಡಿಸಬೇಕು ಅನ್ನತಕ್ಕಂಥ ಆಗ್ರಹವನ್ನು ಇವತ್ತು ಹಿಂದೂ ಜಾಗರಣ ವೇದಿಕೆ ಮಾಡ್ತಾ ಇದೆ.
ಈ ಸಂದರ್ಭ ವೇದಿಕೆಯ ಜಿಲ್ಲಾ ಸಹ ಸಂಯೋಜಕ ಚೇತನ್, ಕಾರ್ಯಕಾರಿಣಿ ಸದಸ್ಯರಾದ ಕುಮಾರ್, ವಿನಯ್, ತಾಲೂಕು ಸಂಯೋಜಕ ದುರ್ಗೇಶ್, ಸಹ ಸಂಯೋಜಕ ಧನಂಜಯ್, ಪ್ರಮುಖರಾದ ಬಾಲಕೃಷ್ಣ ರೈ, ಹರ್ಷಿತ್, ಚರಣ್, ಜೀವನ್ ಹಾಜರಿದ್ದರು.